ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS ಜ್ಞಾನಬ್ಗೆ ಸ್ವಾಗತ. ಇಂದು ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಸ್ವತಂತ್ರದ ಕಿಚ್ಚು, ನಮ್ಮ ರಾಣಿ ಚೆನ್ನಮ್ಮರವರ ಸಂಪೂರ್ಣ ಚರಿತ್ರೆಯನ್ನು ಬಹಳ ಚಿಕ್ಕದಾದ ವಿಡಿಯೋದಲ್ಲಿ ಚೊಕ್ಕವಾಗಿ ತಿಳಿಸಿದ್ದೇವೆ. ದಯವಿಟ್ಟು ಕಂಪ್ಲೀಟಾಗಿ ವಾಚ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ. ಕಿತ್ತೂರು ರಾಣಿ ಚೆನ್ನಮ್ಮ ಸ್ವತಂತ್ರದ ಕಿಚ್ಚು. ಕರುನಾಡಿನ ಮಣ್ಣಿನಲ್ಲಿ ಅದೆಷ್ಟೋ ವೀರರ ವೀರರಾಣಿಯರ ಕಥೆಗಳು ಹುದುಗಿವೆ. ಅಂಥವರಲ್ಲಿ ಅಗ್ರಗಣ್ಯರು ಕಿತ್ತೂರು ರಾಣಿ ಚೆನ್ನಮ್ಮ. 19ನೇ ಶತಮಾನದ ಆರಂಭದಲ್ಲಿ ಬ್ರಿಟಿಷರ ದಬ್ಬಾಳಿಕೆ ಹೆಚ್ಚಾಗಿದ್ದ ಕಾಲವದು. ಪುಟ್ಟ ಸಂಸ್ಥಾನವಾಗಿದ್ದರೂ ಕಿತ್ತೂರು ಸ್ವಾಭಿಮಾನದ ಕೆಚ್ಚನ್ನು ಹೊತ್ತಿತ್ತು. ಆ ಕೆಚ್ಚಿನ ದೀಪವಾಗಿದ್ದಳು ರಾಣಿ ಚೆನ್ನಮ್ಮ. ಮಲ್ಲಸರ್ಜನನ್ನು ವಿವಾಹವಾದ ಚೆನ್ನಮ್ಮ ಕಿತ್ತೂರಿನ ರಾಣಿಯಾದಳು. ಪ್ರಜೆಗಳ ಕಷ್ಟಗಳಿಗೆ ಸ್ಪಂದಿಸಿದಳು. ನ್ಯಾಯ ಮತ್ತು ಧರ್ಮದ ಆಡಳಿತದಿಂದ ಎಲ್ಲರ ಮನ ಗೆದ್ದಳು. ಆದರೆ ವಿಧಿಯಾಟ ಬೇರೆಯೇ ಇತ್ತು. ಮಲ್ಲಸರ್ಜನ ಕಾಲವಾಯಿತು. ಉತ್ತರಾಧಿಕಾರಿಯ ಪ್ರಶ್ನೆ ಬಂದಾಗ ರಾಣಿ ಚೆನ್ನಮ್ಮ ಶಿಶುವಾಗಿದ್ದ ಶಿವಲಿಂಗ ರುದ್ರಪ್ಪ ಸರ್ಜನನ್ನು ದತ್ತು ತೆಗೆದುಕೊಂಡಳು. ಕಿತ್ತೂರಿನ ಆಡಳಿತದ ಹೊಣೆ ಆಕೆಯ ಹೆಗಲೇರಿತು. ಇದು ಬ್ರಿಟಿಷರಿಗೆ ಸರಿ ಕಾಣಲಿಲ್ಲ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ದುರ್ನೀತಿಯನ್ನು ಹೇರಲು ಅವರು ಹೊಂಚು ಹಾಕುತ್ತಿದ್ದರು. ಕಿತ್ತೂರಿನ ಸಂಪತ್ತಿನ ಮೇಲೆ ಅವರ ಕಣ್ಣಿತ್ತು. ಥ್ಯಾಕರೆ ಎಂಬ ದುರಹಂಕಾರಿ ಅಧಿಕಾರಿ ಕಿತ್ತೂರಿಗೆ ಬಂದನು. ದುರಹಂಕಾರಿ ಅಧಿಕಾರಿ ಕಿತ್ತೂರಿಗೆ ಬಂದನು. ರಾಣಿಯ ಮೇಲೆ ಒತ್ತಡ ಹೇರಲು ಪ್ರಾರಂಭಿಸಿದನು. ಚೆನ್ನಮ್ಮ ಹೆದರುವವಳಲ್ಲ. ಆಕೆ ಸಿಂಹಿಣಿಯಂತೆ ಎದೆಗುಂದದೆ ನಿಂತಳು. ಬ್ರಿಟಿಷರ ಅನ್ಯಾಯವನ್ನು ವಿರೋಧಿಸಿದಳು. ನಮ್ಮ ನಾಡು ನಮ್ಮ ಹಕ್ಕು ಎಂದು ಗುಡುಗಿದಳು. ಥ್ಯಾಕರೆಯ ದುರಹಂಕಾರಕ್ಕೆ ತಕ್ಕ ಉತ್ತರ ನೀಡಲು ಸಿದ್ಧಳಾದಳು. 1824ರ ಅಕ್ಟೋಬರ್ 23 ಕಿತ್ತೂರಿನ ಕೋಟೆಯ ಬಾಗಿಲುಗಳು ತೆರೆದವು. ರಾಣಿ ಚೆನ್ನಮ್ಮನ ನೇತೃತ್ವದಲ್ಲಿ ಕಿತ್ತೂರಿನ ಯೋಧರು ಬ್ರಿಟಿಷ್ ಸೈನ್ಯವನ್ನು ಎದುರಿಸಿದರು. ಕತ್ತಿ ಗುರಾಣಿಗಳನ್ನು ಹಿಡಿದು ಕೆಚ್ಚಿನಿಂದ ಹೋರಾಡಿದರು. ಸ್ವತಃ ರಾಣಿ ಚೆನ್ನಮ್ಮ ಕುದುರೆಯ ಮೇಲೆ ಕುಳಿತು ಸೇನೆಗೆ ಹುರಿದುಂಬಿಸಿದಳು.
ಆ ದಿನ ಕಿತ್ತೂರಿನ ವೀರರು ಅಸಾಧಾರಣ ಧೈರ್ಯವನ್ನು ಮೆರೆದರು. ಥ್ಯಾಕರೆ ಆ ಯುದ್ಧದಲ್ಲಿ ಹತನಾದನು. ಬ್ರಿಟಿಷ್ ಸೈನ್ಯಕ್ಕೆ ತೀವ್ರ ಹಿನ್ನಡೆಯಾಯಿತು. ಕಿತ್ತೂರಿನ ಕೀರ್ತಿ ನಾಡಿನಾದ್ಯಂತ ಪಸರಿಸಿತು. ಆದರೆ ಬ್ರಿಟಿಷರು ಸುಮ್ಮನಿರಲಿಲ್ಲ. ಅವರು ದೊಡ್ಡ ಸೈನ್ಯದೊಂದಿಗೆ ಮತ್ತೆ ಕಿತ್ತೂರಿನ ಮೇಲೆ ದಾಳಿ ಮಾಡಿದರು. ರಾಣಿ ಚೆನ್ನಮ್ಮ ಮತ್ತು ಆಕೆಯ ಸೈನ್ಯ ಧೈರ್ಯದಿಂದ ಹೋರಾಡಿದರೂ ಬ್ರಿಟಿಷರ ಬಲ ಹೆಚ್ಚಿತು. ವೀರಾಗ್ರಣಿಯ ಹೋರಾಟ ವ್ಯರ್ಥವಾಗಲಿಲ್ಲ. ಆದರೆ ಅಂತಿಮವಾಗಿ ಕಿತ್ತೂರು ಬ್ರಿಟಿಷರ ವಶವಾಯಿತು. ರಾಣಿ ಚೆನ್ನಮ್ಮನನ್ನು ಸೆರೆ ಹಿಡಿಯಲಾಯಿತು. ಬಂಧನದಲ್ಲಿದ್ದರೂ ರಾಣಿ ಚೆನ್ನಮ್ಮ ತನ್ನ ಸ್ವಾಭಿಮಾನವನ್ನು ಬಿಟ್ಟುಕೊಡಲಿಲ್ಲ. ಬ್ರಿಟಿಷರ ಮುಂದೆ ತಲೆಬಾಗಲಿಲ್ಲ. 1889ರಲ್ಲಿ ಕುಂದಗೋಳದ ಕೋಟೆಯಲ್ಲಿ ಆಕೆ ಕೊನೆಯುಸಿರೆಳೆದಳು. ಕಿತ್ತೂರು ರಾಣಿ ಚೆನ್ನಮ್ಮ ಇಂದು ನಮ್ಮೊಂದಿಗೆ ಇಲ್ಲದಿರಬಹುದು, ಆದರೆ ಆಕೆಯ ಕೆಚ್ಚು, ಆಕೆಯ ಸ್ವತಂತ್ರ ಪ್ರೇಮ ನಮ್ಮೆಲ್ಲರಿಗೂ ಸ್ಫೂರ್ತಿ. ಆಕೆ ಕೇವಲ ಕಿತ್ತೂರಿನ ರಾಣಿಯಾಗಿರಲಿಲ್ಲ, ಸ್ವತಂತ್ರ ಹೋರಾಟದ ಕಿಚ್ಚು ಹಚ್ಚಿದ ವೀರ ಮಹಿಳೆ. ಆಕೆಯ ತ್ಯಾಗ ಮತ್ತು ಬಲಿದಾನ ಎಂದಿಗೂ ಮರೆಯಲಾಗದು. ಜೈ ಕಿತ್ತೂರು ರಾಣಿ ಚೆನ್ನಮ್ಮ.